ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Amogh Study Circle YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ ಅಧ್ಯಾಯವಾರು ಪ್ರಮುಖ ಘಟಕಾಂಶಗಳ ಮುಂದುವರೆದ ಭಾಗ ಮಧ್ವಾಚಾರ್ಯರು. ಈ ಮಧ್ವಾಚಾರ್ಯರ ಬಗ್ಗೆ ಹೇಳುವುದಾದರೆ, ಇವರ ಜನನ ಕರ್ನಾಟಕದ ಉಡುಪಿ ಹತ್ತಿರ ಪಾಜಕ ಎಂಬ ಗ್ರಾಮದಲ್ಲಿ ಈ ಮಧ್ವಾಚಾರ್ಯರು ಜನಿಸಿದರು. ಇವರ ತಂದೆ ಮಧ್ವಗೇಹ ಭಟ್ಟ, ತಾಯಿ ವೇದವತಿ. ಇವರ ಆರಾಧ್ಯ ದೈವ ಯಾರು ಅಂತಂದ್ರೆ ವಿಷ್ಣು. ಇವರ ಗುರು ಅಚ್ಯುತ ಪ್ರೇಕ್ಷರು. ಇವರ ಬಗ್ಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಪ್ಪ ಅಂತ ಹೇಳಿದ್ರೆ, ಇವರು ಎಲ್ಲಿ ಜನಿಸಿದರು ಅಂತ ಕೇಳ್ಬೋದು, ಅಥವಾ ಇವರ ಆರಾಧ್ಯ ದೈವ ಯಾರು ಅಂತ ಹೇಳಿ TET ಅಥವಾ GPSTRನಲ್ಲಿ ಕೇಳ್ಬೋದು. ಇಲ್ಲ ಒಂದು ಕಡೆ ಮತಪ್ರವರ್ತಕರು, ಇನ್ನೊಂದು ಕಡೆ ಅವರ ಗುರುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಸಹ ಕೇಳ್ಬೋದು. ಹಾಗಾಗಿ ಎಲ್ಲ ಮತಪ್ರವರ್ತಕರ ಗುರುಗಳನ್ನು ನಾವಿಲ್ಲಿ ನೆನಪಿಟ್ಕೋಬೇಕು. ಇನ್ನು ಇವರ ಸಿದ್ಧಾಂತ ಯಾವುದು ಅಂತ ಹೇಳಿದ್ರೆ ದ್ವೈತ ಸಿದ್ಧಾಂತ ಮಧ್ವಾಚಾರ್ಯರಂತ ನಾವಿಲ್ಲಿ ಹೇಳ್ಬೋದು. ನಾವೀಗಾಗಲೇ ಶಂಕರಾಚಾರ್ಯರದ್ದು ಅದ್ವೈತ ಸಿದ್ಧಾಂತ ತಿಳ್ಕೊಂಡ್ವಿ. ನೆಕ್ಸ್ಟು ರಾಮಾನುಜಾಚಾರ್ಯರದ್ದು ವಿಶಿಷ್ಟ ಅದ್ವೈತ ಸಿದ್ಧಾಂತ ಅಂತ ತಿಳ್ಕೊಂಡ್ವಿ. ಮಧ್ವಾಚಾರ್ಯರದ್ದು ಯಾವ ಸಿದ್ಧಾಂತ ಅಂತ ಹೇಳಿದ್ರೆ ದ್ವೈತ ಸಿದ್ಧಾಂತ ಅಂತ ನಾವಿಲ್ಲಿ ನೋಡ್ಬೋದು. ಇವನ್ನು ಸಹ ಒಂದು ಕಡೆ ಮತಪ್ರವರ್ತಕರು ಕೊಟ್ಟು ಇನ್ನೊಂದು ಕಡೆ ಏನು ಮಾಡ್ಬೋದು, ಅವರ ಸಿದ್ಧಾಂತಗಳನ್ನು ಹೊಂದಿಸಿ ಬರೆಯಿರಿ ಅಂತಂದು ಹೇಳ್ಬೋದು. ಹಾಗಾಗಿ ಅವರ ಸಿದ್ಧಾಂತಗಳನ್ನು ನಾವು ಇಲ್ಲಿ ನೆನಪಿಟ್ಕೋಬೇಕು. ಈ ಒಂದು ದ್ವೈತ ಸಿದ್ಧಾಂತದ ಪ್ರಕಾರ ಜೀವ ಮತ್ತು ಪರಮಾತ್ಮರು ಬೇರೆ ಬೇರೆ ಎಂಬುದು ದ್ವೈತದ ಅರ್ಥ. ನೋಡ್ರಿ, ದ್ವೈತ ಸಿದ್ಧಾಂತ ಪ್ರಕಾರ ಏನಪ್ಪ ಅಂತಂದ್ರೆ ಜೀವ ಮತ್ತು ಪರಮಾತ್ಮರು ಎರಡು ಬೇರೆ ಬೇರೆ ಅನ್ನೋ ಅರ್ಥವನ್ನು ಇಲ್ಲಿ ನಮ್ಗೆ ಕೊಡುತ್ತೆ. ದ್ವೈತ ಅಂದ್ರೇನು? ಎರಡು, ಜೀವನು ಬೇರೆ ಪರಮಾತ್ಮನು ಬೇರೆ ಅನ್ನೋದು ಈ ಒಂದು ಸಿದ್ಧಾಂತದ ಸಾರ ಅಂತ ಇಲ್ಲಿ ನಾವು ತಿಳ್ಕೊಳ್ಬೋದು. ಇನ್ನು ಮುಂದೆ ನೋಡೋದಾದರೆ ಮಧ್ವಾಚಾರ್ಯರು ಅವರ ಪ್ರಕಾರ ಜಗತ್ತು ಮಾಯೆಯಲ್ಲ, ಅದು ಪರಮಾತ್ಮನಷ್ಟೇ ಏನಾಗಿದೆ, ಸತ್ಯವಾಗಿದೆ. ಇವುಗಳಲ್ಲಿ ಈಶ್ವರ ಮಾತ್ರ ಸ್ವತಂತ್ರ, ಉಳಿದ ಜಗತ್ತು ಮಿಥ್ಯ ರೂಪವಾದದ್ದು ಅಂತೇಳಿ ಮಧ್ವಾಚಾರ್ಯರು ಹೇಳ್ತಾರೆ. ಇನ್ನು ಪರಮಾತ್ಮನಿಗೂ ಮತ್ತು ಜೀವಿಗಳಿಗೂ ಯಾವ ಸಂಬಂಧವಿದೆ ಅಂತ ಹೇಳಿದ್ರೆ ಸ್ವಾಮಿ ಮತ್ತು ಸೇವಕ ಸಂಬಂಧವಿದೆ ಅಂತ ಇಲ್ಲಿ ಹೇಳ್ತಾರೆ. ಇದು ಸಹ ಭಾಳ ಇಂಪಾರ್ಟೆಂಟ್ ಆಗುತ್ತಾ. ಪರಮಾತ್ಮನಿಗೂ ಮತ್ತು ಜೀವಿಗಳಿಗೆ ಸ್ವಾಮಿ ಸೇವಕ ಸಂಬಂಧವಿದೆ ಅಂತ ಹೇಳಿ ಹೇಳಿದವರು ಯಾರು ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಅದಕ್ಕೆ ಸರಿಯಾದ ಉತ್ತರ ಯಾವುದಾಗಿರ್ತೈತಿ? ಮಧ್ವಾಚಾರ್ಯರು ಸರಿಯಾದ ಉತ್ತರ ಆಗಿರ್ತೈತಿ. ಇನ್ನು ವಿಷ್ಣು ಅಥವಾ ನಾರಾಯಣ ಒಬ್ಬನೇ ಸರ್ವೋತ್ತಮ ಅನ್ನೋದನ್ನು ಸಹ ಇವರು ಹೇಳ್ತಾರೆ. ಇನ್ನು ಇವರ ಕೃತಿಗಳನ್ನು ನೋಡುವುದಾದರೆ ಗೀತಭಾಷ್ಯ, ಗೀತ ತಾತ್ಪರ್ಯ ನಿರ್ಣಯ, ಮಹಾಭಾರತ ತಾತ್ಪರ್ಯ ನಿರ್ಣಯ, ವಿಷ್ಣು ತತ್ವ ನಿರ್ಣಯ, ಸೂತ್ರಭಾಷ್ಯ, ಮಾಯಾವಾದ ಖಂಡನ ಮುಂತಾದವುಗಳು ಏನಪ್ಪ ಅಂತಂದ್ರೆ ಈ ಮಧ್ವಾಚಾರ್ಯರ ಕೃತಿಗಳು. ನಾವೀಗಾಗಲೇ ವೇದಾಂತ ಅಂತ ಬಂತು ಅಂತಂದ್ರೆ ರಾಮಾನುಜಾಚಾರ್ಯರದು ಅಂತ ಹೇಳಿ ನೆನಪಿಟ್ಕೋಬೇಕು ಅಂತ ಹೇಳಿದ್ವಿ. ಅದೇ ರೀತಿ ಗೀತಾ ಆಮೇಲೆ ತಾತ್ಪರ್ಯ ನಿರ್ಣಯ ಅಂಥೇಳಿ ಈ ರೀತಿ ಕೃತಿಗಳು ಬಂದ್ವು ಅಂದ್ರೆ ನಾವಿಲ್ಲಿ ಮಧ್ವಾಚಾರ್ಯರು ಅಂತ ಹೇಳಿ ಇಲ್ಲಿ ನಾವು ನೆನಪಿಟ್ಕೋಬೇಕು.
ಇನ್ನು ಇವರ ಶಿಷ್ಯರು ಯಾರು ಅಂತ ಹೇಳಿದ್ರೆ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು ಮತ್ತು ವಿಜಯೇಂದ್ರ ತೀರ್ಥರು, ವಾದಿರಾಜ ತೀರ್ಥರು ಏನಪ್ಪ ಅಂತಂದ್ರೆ ಮಧ್ವಾಚಾರ್ಯರ ತೀರ್ಥರು ಆಗಿದ್ದರು. ಇದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಪ್ಪ ಅಂತಂದ್ರೆ ಮಧ್ವಾಚಾರ್ಯರ ಸಿದ್ಧಾಂತ ಯಾವುದು, ಅವರು ಎಲ್ಲಿ ಜನಿಸಿದರು, ಅವ್ರ ತಂದೆ ತಾಯಿ ಯಾರು ಹಾಗೂ ಅವರ ಗುರುಗಳು ಯಾರು, ಆಮೇಲೆ ಅವರ ಸಿದ್ಧಾಂತದ ಅರ್ಥ ಏನು ಅಥವಾ ಅದರ ಪರಿಕಲ್ಪನೆ ಏನು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಮುಂದೆ ಬಸವಣ್ಣನವರ ಬಗ್ಗೆ ತಿಳಿದುಕೊಳ್ಳೋಣ. ಬಸವಣ್ಣನವರ ಕಾಲ 12ನೇ ಶತಮಾನ ಕಾಲ. ಇವರ ತಂದೆ ಮಾದರಸ ಮತ್ತು ತಾಯಿ ಮಾದಲಾಂಬಿಕೆ. ಇವರು ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಇವರ ಅಂಕಿತ ನಾಮ ಯಾವುದು ಅಂತಂದ್ರೆ ಕೂಡಲ ಸಂಗಮದೇವ್. ಇದನ್ನು ಸಹ ಏನು ಮಾಡ್ಬೋದು, TET ಅಥವಾ GPSTRನಲ್ಲಿ ಅಥವಾ HSTRನಲ್ಲಿ ಕೇಳ್ಬೋದು. ಬಸವಣ್ಣನವರ ಅಂಕಿತ ನಾಮ ಯಾವುದು ಅಂತೇಳಿ. ಅವರ ಅಂಕಿತ ನಾಮ ಯಾವುದು? ಕೂಡಲ ಸಂಗಮ ದೇವ. ಇನ್ನು ವಿಶ್ವದ ಮೊಟ್ಟ ಮೊದಲ ಸಂಸತ್ ಎಂದು ಪ್ರಖ್ಯಾತವಾಗಿರುವ ಅನುಭವ ಮಂಟಪವನ್ನು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಅಸ್ತಿತ್ವಕ್ಕೆ ತಂದರು. ಈಗಾಗಲೇ TETಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ಅನುಭವ ಮಂಟಪವನ್ನು ನಿರ್ಮಿಸಿದವರು ಯಾರು ಅಥವಾ ಅಸ್ತಿತ್ವಕ್ಕೆ ತಂದವರು ಯಾರು ಅಂತೇಳಿ ಅದಕ್ಕೆ ಸರಿಯಾದ ಉತ್ತರ ಬಸವಣ್ಣ. ಅಥವಾ ಈ ರೀತಿಯೇ ಕೇಳ್ಬೋದು, ವಿಶ್ವದ ಮೊಟ್ಟ ಮೊದಲ ಸಂಸತ್ತು ಅಂತ ಹೇಳಿ ಯಾವುದನ್ನು ಕರೆಯುತ್ತಾರೆ ಅಂತೇಳಿ ಅದು ಅನುಭವ ಮಂಟಪ. ಹಾಗೂ ಅನುಭವ ಮಂಟಪ ಎಲ್ಲಿದೆ ಅಂತ ಅದನ್ನು ಕೇಳ್ಬೋದು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಇದು ಅನುಭವ ಮಂಟಪ ಇದೆ ಅಂತ ಹೇಳಿ ನಮ್ಗೆ ಗೊತ್ತಾಗುತ್ತೆ. ಇನ್ನು ದಯವೇ ಧರ್ಮದ ಮೂಲ ಎನ್ನುವ ಅಹಿಂಸಾ ತತ್ವಕ್ಕೆ ಇವರು ಏನು ಮಾಡಿದರು ಅಂತಂದ್ರೆ ಒತ್ತು ಕೊಟ್ಟರು. ಇನ್ನು ದಾಸೋಹ ತತ್ವದ ಮೂಲಕ ಸಂಪತ್ತು ಸಂಗ್ರಹ ಪ್ರವೃತ್ತಿಯನ್ನು ತೊಲಗಿಸಿದರು. ಇನ್ನು ಕರ್ನಾಟಕ ಸರ್ಕಾರ 13/2/2024ರಂದು ಏನು ಮಾಡಿತು ಅಂತಂದರೆ ವಿಧಾನಸೌಧದಲ್ಲಿ ಬಸವಣ್ಣನ ಭಾವಚಿತ್ರವನ್ನು ಅನಾವರಣ ಮಾಡಿದ್ರು. ಅದನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂಥೇಳಿ ಬಸವಣ್ಣನವ್ರನ್ನ ಕರೆಯಲಾಯಿತು. ಬಸವಣ್ಣನವ್ರನ್ನ ಏನಂತ ಕರೆಯಲಾಯಿತು ಅಂದ್ರೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂಥೇಳಿ ಈ ಒಂದು ಭಾವಚಿತ್ರ ಅನಾವರಣ ಮಾಡುವಾಗ ಏನು ಮಾಡಿದರು ಅಂತಂದ್ರೆ ಬಸವಣ್ಣನವ್ರನ್ನ ಕರೆದ್ರು. ಇದರಲ್ಲಿ ಈಗಾಗಲೇ ನಮಗೆ ಇಂಪಾರ್ಟೆಂಟ್ ಏನನ್ನೋದು ಗೊತ್ತಾಯಿತು. ಅನುಭವ ಮಂಟಪ ಇಂಪಾರ್ಟೆಂಟ್, ಅದು ಎಲ್ಲೈತೆ ಅನ್ನೋದನ್ನು ನಮ್ಗೆ ಗೊತ್ತಾಗುತ್ತೆ. ಆಮೇಲೆ ಅದನ್ನು ಅಸ್ತಿತ್ವಕ್ಕೆ ತಂದವರು ಯಾರು ಅನ್ನೋದು ಭಾಳ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಇದಿಷ್ಟು ಏನಪ್ಪ ಅಂತಂದ್ರೆ ಭಾರತದ ಮತ ಪ್ರವರ್ತಕರು ಅಂಥೇಳಿ ನಾವು ಕರಿತೀವಿ. ಹಾಗಾದರೆ ಈ ಒಂದು ತರಗತಿಯಲ್ಲಿ ನಾವು ಯಾರ್ಯಾರ ಬಗ್ಗೆ ತಿಳ್ಕೊಂಡ್ವಿ? ಹಾಗಾದ್ರೆ ಮಧ್ವಾಚಾರ್ಯರು ಮತ್ತು ಬಸವಣ್ಣನವರ ಬಗ್ಗೆ ತಿಳ್ಕೊಂಡ್ವಿ. ಹಾಗಾದರೆ ಇಲ್ಲಿಗೆ ಏನಾಗುತ್ತಾ ಅಂತಂದ್ರೆ ಶಂಕರಾಚಾರ್ಯರು ಅಧ್ಯಾಯ ಮುಗೀತು. ಆಮೇಲೆ ಈ ಒಂದು ರಾಮಾನುಜಾಚಾರ್ಯರ ಬಗ್ಗೆ ತಿಳ್ಕೊಂಡ್ವಿ, ಆಮೇಲೆ ಮಧ್ವಾಚಾರ್ಯರ ಬಗ್ಗೆ ತಿಳ್ಕೊಂಡ್ವಿ, ಬಸವಣ್ಣನವ್ರ ಬಗ್ಗೆ ಸಹ ತಿಳ್ಕೊಂಡ್ವಿ. ಇದು ಬಹಳ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ಯಾಕಂದರೆ ಇದ್ರ ಮೇಲೆ ಒಂದಿಲ್ಲೊಂದು ಪ್ರಶ್ನೆ ಏನಾಗಿರ್ತಾವೆ ಅಂತಂದ್ರೆ TET ಅಥವಾ GPSTRನಲ್ಲಿ ಕೇಳಿರ್ತಾರೆ. ಹಾಗಾಗಿ ನಾವು ಈ ಒಂದು ಅಧ್ಯಾಯವನ್ನು ಪೂರ್ತಿ ಡಿಟೇಲಾಗಿ ಓದ್ಕೊಂಡ್ವಿ ಅಂತಂದ್ರೆ ನಮಗೆ ಮಾರ್ಕ್ಸ್ ಎಲ್ಲಿ ಮಿಸ್ ಆಗಂಗಿಲ್ಲ. ಇಲ್ಲಿವರೆಗೂ ತರಗತಿಯನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.